ಆತ್ಮೀಯ ಎಲ್ಲ ಪತ್ರಕರ್ತರಿಗೆ ನಾನು ಮೊದಲನೇದಾಗಿ ನಿಮಗೆ ಸ್ವಾಗತವನ್ನು ಕೋರ್ತೇನೆ. ಆತ್ಮೀಯರೇ, ನನ್ನ ಹೆಸರು ಆನಂದ್ ಸಿ ತಿರುಮಲ ಅಂತ, ಕರ್ನಾಟಕ ರಾಜ್ಯ ಯುವಜನ ಸಭಾ ಅಧ್ಯಕ್ಷರು ಮಾತಾಡ್ತಿರೋದು. ಆದ್ಮೇಲೆ ಇವತ್ತು ನಾವು ಕರೆದಿರುವಂಥ ಸುದ್ದಿಗೋಷ್ಠಿ ಮುಖ್ಯ ಏನು ಅಂತಂದರೆ, ವಿಷನ್ ಇಂಡಿಯಾ ಅಂತೇಳಿ ಸ್ಮಾರ್ಟ್ ಆಪು ಶೃಂಗಸಭೆನ ಕರ್ನಾಟಕದಲ್ಲಿ, ಅದು ಬೆಂಗಳೂರಲ್ಲಿ ಮೊದಲನೇ ಬಾರಿಗೆ ಆಯೋಜನೆ ಮಾಡ್ತಿರೋಂಥದ್ದು. ಸೊ ಈ ಒಂದು ನೇತೃತ್ವವನ್ನು ವಹಿಸ್ಕೊಂಡಿರುವಂಥ ರಾಷ್ಟ್ರೀಯ ಅಧ್ಯಕ್ಷರು, ಈಗ ಆಲ್ರೆಡಿ ಹಾಲಿ ಲೋಕಸಭಾ ಸದಸ್ಯರು, ಮಾಜಿ ಮುಖ್ಯಮಂತ್ರಿಗಳು, ಯುವಜನರಿಗೆ ಒಂದು ಯೂತ್ ಐಕಾನ್ ಅಂತಲೇ ಕರಿಬೋದು, ಅಖಿಲೇಶ್ ಜಿ ಅವರು ಸೊ ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ 15 ಮತ್ತು 16ನೇ ತಾರೀಕು. ಸೊ ಇದು ಮೊದಲನೇ ಮುಖ್ಯವಾದಂಥ ಕಂಟೆಂಟ್ ಏನು ಅಂತಂದರೆ, ಸೊ ಯಾರು ಸಮಾಜದಲ್ಲಿ ನಿರ್ಗತಿಕರಾಗಿ ಬಡವರಾಗಿದ್ದಾರೆ, ಸೊ ನಿರುದ್ಯೋಗಿಗಳಾಗಿದ್ದಾರೆ, ಅವಕಾಶ ವಂಚಿತರಾಗಿದ್ದಾರೆ, ಸೊ ಯಾರ್ಯಾರೆಲ್ಲ ಕೂಲಿ ಕಾರ್ಮಿಕರಾಗಿದ್ದಾರೆ, ಅವ್ರಿಗೆ ಈ ಸಮಾಜದಲ್ಲಿ ಅಂದರೆ ತುಂಬ ಬಡತನದಲ್ಲಿ ಜೀವನ ಮಾಡ್ತಿರೋಂಥವ್ರಿಗೆ ಒಂದು ಒಳ್ಳೆಯ ಒಂದು ಅವಕಾಶವನ್ನು ಬದುಕಲಿಕ್ಕೆ ಆಗ್ತಾ ಇಲ್ಲ. ಸೊ ಆ ಕಾರಣಕ್ಕೋಸ್ಕರ ಈಗ ಆಲ್ರೆಡಿ ಇಡೀ ದೇಶದಲ್ಲಿ ಇಂಡಿಯನ್ ಘಟಬಂಧನ್ ಅಂತ ಒಂದು ದೊಡ್ಡ ಮಟ್ಟದ ಒಂದು ಪ್ರಭಾವಶಾಲಿಯಾದಂಥ ಸಂಘಟನೆಯನ್ನು ಕಟ್ಕೊಂಡು ಇವತ್ತು ಕೇಂದ್ರದಲ್ಲಿ ಲೋಕಸಭೆಯಲ್ಲಿ ಸುಮಾರು ಕ್ಷೇತ್ರಗಳಲ್ಲಿ ಗೆದ್ಕೊಂಡು ಬಂದು, ಸೊ ಮುಂದಿನ ತಿಂಗಳಲ್ಲಿ ಅಖಿಲೇಶ್ ಯಾದವ್ಜಿ ಮತ್ತು ರಾಹುಲ್ ಗಾಂಧೀಜಿ, ಆಮೇಲೆ ಕರ್ನಾಟಕದಲ್ಲಿ DK Shivakumar G ಅವರೆಲ್ಲ ಒಟ್ಟಿಗೆ ಸೇರಿಕೊಂಡು ಈ ಒಂದು ಶೃಂಗಸಭೆಯನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಈ ಒಂದು ಮಿಷನ್ ಇಂಡಿಯಾ ಅನ್ನೋಂಥದ್ದು ಇಡೀ ದೇಶದಲ್ಲಿ ಒಂದು ಪ್ರಭಾವಶಾಲಿಯಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿಕ್ಕೆ ಹೊರಡ್ತಿರೋಂಥದ್ದು. ಸೊ ನಮಗೆ ಖುಷಿ ಏನಂತಂದರೆ, ಈ ರಾಜ್ಯದಲ್ಲಿ ಇವತ್ತು ಸಮಾಜವಾದಿ ಯುವಜನ ಸಭಾ ಆಮೇಲೆ ಸಮಾಜವಾದಿ ಪಾರ್ಟಿ ಒಟ್ಟೊಟ್ಟಿಗೆ, ಈಗ ಕಾಂಗ್ರೆಸ್ಸು ಇಂಡಿಯನ್ ಘಟಬಂಧನ ಆಗಿರೋದ್ರಿಂದಾಗಿ ಒಟ್ಟೊಟ್ಟಿಗೆ ಸಮಾಜವನ್ನು ಒಂದು ಉನ್ನತ ಸ್ಥಾನಕ್ಕೆ ಕಟ್ಟಬೇಕು ಅಂತೇಳಿ ಯೂತ್ಸ್ಗೆ, ಅಂದರೆ ತುಂಬ ಮುಖ್ಯವಾಗಿ ಇವತ್ತು ಓದಿದ ತಕ್ಕಾಗೆ ಯುವಕರಿಗೆ ಉದ್ಯೋಗಾವಕಾಶ ಸಿಗ್ತಾ ಇಲ್ಲ. ಸೊ ಎಷ್ಟೋ ಜನರಿಗೆ ಬಡತನದಲ್ಲಿ ತುಂಬ ಕೊರತೆ ಆಗ್ತಿದೆ. ಆಮೇಲೆ ಮನೆಗಳಲ್ಲಿ ಅವಕಾಶ ಇದ್ರೂ ಕೂಡ ಸರ್ಕಾರಿ ಉದ್ಯೋಗಗಳು ಸಿಗ್ತಾ ಇಲ್ಲ, ಅರ್ಹರಿಗೆ ಉದ್ಯೋಗಾವಕಾಶ ಕೊಡ್ತಾ ಇಲ್ಲ. ಇವತ್ತು ಬರೀ ಭ್ರಷ್ಟಾಚಾರ, ಲಂಚ ಅನ್ನೋದೇ ಆಗ್ತಾ ಇದೆ. ಸೊ ಈ ಒಂದು ಮಧ್ಯದಲ್ಲಿ ಈ ಒಂದು ವಿಷನ್ ಇಂಡಿಯಾ ಅನ್ನೋಂಥ ಕಾನ್ಸೆಪ್ಟಲ್ಲಿ, ಸೊ ಈ ಒಂದು ಪ್ರಣಾಳಿಕೆಯನ್ನು ಇಟ್ಟುಕೊಂಡು ಇಡೀ ದೇಶದಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಕಮಿಟಿ ಮಾಡಬೇಕು ಅಂತೇಳಿ ಈಗ ಆಲ್ರೆಡಿ ಅಖಿಲೇಶ್ ಯಾದವ್ಜಿಯವರು ಸೊ ಈ ಒಂದು ಕಾರ್ಯಕ್ರಮದ ಕುರಿತಾಗಿ ಇಡೀ ದೇಶದಲ್ಲೆಲ್ಲ ಈಗ ಆಲ್ರೆಡಿ ಸಂಚಲನ ಮಾಡಿ ಕಾರ್ಯಕ್ರಮನ ರೂಪಿಸ್ಕೊಳ್ತಾ ಇದ್ದಾರೆ. ಸೊ ನಮಗೆ ಖುಷಿ ಅಂತಂದ್ರೆ, ಬೆಂಗಳೂರಿನಲ್ಲಿ ಮೊದಲನೇ ಬಾರಿಗೆ ಶೃಂಗಸಭೆಯನ್ನು ಆಯೋಜನೆ ಮಾಡ್ತಾ ಇರೋಂಥದ್ದು. ಸೊ ಈಗ ಆಲ್ರೆಡಿ ಬೆಂಗಳೂರಿನಲ್ಲಿ ಏನು ಈ ಪ್ರಥಮ ಬಾರಿಗೆ ಈ ಡೆವಲಪ್ಮೆಂಟು ಮತ್ತು ಈ ಶೃಂಗಸಭೆಯನ್ನು ಡೆವಲಪ್ಮೆಂಟ್ ಮಾಡಲಿಕ್ಕೆ ಅಂತೇಳಿ ಪ್ರಥಮ ಬಾರಿಗೆ ಬೆಂಗಳೂರಲ್ಲಿ ಸ್ಟಾರ್ಟಪ್ ಮಾಡ್ತಿರೋದು.